ಕನ್ನಡದ ಖ್ಯಾತ ಬಾಲನಟಿಯಾಗಿ ಈಗ ಬೇಬಿ ಶಾಮಿಲಿ ಅವರು ಕಾಣಿಸ್ಕೊಂಡಿದ್ದರು. ಹಿಂದೆ ಬೇಬಿ ಶಾಮಿಲಿ ಅವರಿಗೆ ಏನಾಗಿ ಹೋಯಿತು, ವಿಧಿವಶರಾಗಿದ್ದಾರೆ, ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಟಿ ಬೇಬಿ ಶಾಮಿಲಿ ತುಂಬಾ ಅದ್ಭುತವಾದ ಕಲಾವಿದೆ ಅಂತ ಕೂಡ ಹೇಳ್ಬೋದು. ಇಂಥ ಅದ್ಭುತವಾದ ಕಲಾವಿದೆ ಸಾವಿರದ ಒಂಬೈನೂರ ತೊಂಬತ್ತರಿಂದ ಸಾವಿರದ ಒಂಬೈನೂರ ತೊಂಬತ್ತೆಂಟರ ತನಕ ಕನ್ನಡದಲ್ಲಿ ಬಹಳ ಬೇಡಿಕೆಯಲ್ಲಿದ್ದಂಥ ನಟಿ. ಕನ್ನಡ, ತಮಿಳು, ತೆಲುಗುನಲ್ಲೂ ಕೂಡ ಸಾಕಷ್ಟು ಸಿನಿಮಾಗಳನ್ನು ಕೂಡ ಮಾಡಿದ್ರು. ಆಗಿನ ಕಾಲದ ಶ್ರೀನಾಥ್, ಅನಂತ್ ನಾಗ್, ಸುನಿಲ್ ಹೀಗೆ ಸಾಕಷ್ಟು ದೊಡ್ಡ ದೊಡ್ಡ ನಟರೊಂದಿಗೆ ನಟಿಸಿದಂಥ ಹೆಗ್ಗಳಿಕೆ ಬೇಬಿ ಶಾಮಿಲಿ ಸೇರ್ತದೆ. ಇನ್ನು ಇಂಥ ಬೇಬಿ ಶಾಮಿಲಿ ನಿಜಕ್ಕೂ ಈಗ ಏನಾಯಿತು ಅಂತ ನೋಡ್ತಾ ಬಂದರೆ, ಬೇಬಿ ಶಾಮಿಲಿ ಅವರು ಈಗ ಸಿನಿಮಾ ರಂಗದಿಂದ ಬಹುತೇಕ ದೂರ ಉಳಿದಿದ್ದಾರೆ. ಎರಡು ಸಾವಿರದ ಏಳು ಎಂಟರಲ್ಲಿ ಸತತವಾಗಿ ಮೂರ್ನಾಲ್ಕು ಸಿನಿಮಾ ಮಾಡಿದ್ರು ಮತ್ತು ಅವರ ಆ್ಯಟಿಟ್ಯೂಡ್ ಕಾರಣಗಳಿಂದಾಗಿ ಅವರಿಗೆ ನಿರ್ಮಾಪಕರೆಲ್ಲ ಸೇರಿ ಬಹಿಷ್ಕಾರವನ್ನು ಹಾಕಿ ದೂರ ಇಟ್ಟರು. ಇನ್ನು ಈಗ ಸದ್ಯ ನಲವತ್ತು ವರ್ಷ ವಯಸ್ಸಾಗಿದೆ, ಇನ್ನೂ ಕೂಡ ಮದುವೆಯಾಗಿಲ್ಲ. ಸದ್ಯ ಈಗ ಮದುವೆ ಆಗಬೇಕೆಂಬ ಒಲವನ್ನು ಕೂಡ ತೋರಿಸಿದ್ದಾರಂತೆ. ಅದರಂತೆ ಸದ್ಯ ಬೇಬಿ ಶಾಮಿಲಿ ಅವರು ಸಿನಿಮಾ ರಂಗದಿಂದ ಇನ್ನಿಲ್ಲವಾಗಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಈ ಮೂಲಕ ಸಿನಿಮಾ ರಂಗಕ್ಕೆ ಗುಡ್ ಬೈ ಹೇಳಿ ದೂರನೇ ಉಳಿದಿದ್ದಾರೆ. ಸದ್ಯ ಒಂದು ಬೇರೆ ಒಂದು ಬಿಸ್ನೆಸ್ ಮಾಡಿಕೊಂಡು ಆರಾಮಾಗಿದ್ದಾರೆ ಅಂತಲೂ ಕೂಡ ಹೇಳಲಾಗ್ತದೆ.